Hello everyone, welcome back to another video. ನಾವು ಇಂಗ್ಲೀಷಲ್ಲಿ ಮಾತಾಡುವಾಗ ತುಂಬ ಸಲ ಒಂದು ವಾಕ್ಯವನ್ನು ಬಳಸ್ತೀವಿ. ನನ್ನ ಎಕ್ಸಾಮ್ ಬರ್ತಾ ಇದೆ, ದೀಪಾವಳಿ ಹಬ್ಬ ಬರ್ತಾ ಇದೆ, ಹೋಳಿ ಹಬ್ಬ ಬರ್ತಾ ಇದೆ, ಈ ರೀತಿಯಾಗಿ. ಇವುಗಳನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀವಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಸಾಮಾನ್ಯವಾಗಿ ಈ ರೀತಿ ಇರುವಂಥ ವಾಕ್ಯಗಳಿಗೆ ನಾವು Holi is coming, birthday is coming, exam is coming ಅಂತ ಹೇಳ್ತೀವಿ. ಬಟ್ ಆ್ಯಕ್ಚುಯಲ್ ಇಂಗ್ಲೀಷಲ್ಲಿ ನಾವು ಆ ರೀತಿ ಹೇಳೋದಿಲ್ಲ. ಇದಕ್ಕೆ ಒಂದು ಫ್ರೇಸನ್ನು ಬಳಸ್ತೀವಿ, ಅದೇನೆಂದರೆ ಅರೌಂಡ್ the corner. ಇದರ ಅರ್ಥ ಯಾವುದಾದ್ರೂ ಒಂದು ಫೆಸ್ಟಿವಲ್ ಅಥವಾ ಒಂದು ಇವೆಂಟ್ ಶೀಘ್ರದಲ್ಲಿ ಸಂಭವಿಸುವಂಥ ಅಥವಾ ಬಹುತೇಕ ಹತ್ತಿರದಲ್ಲಿರುವಂಥದ್ದು. ಕೆಲವು ಎಕ್ಸಾಂಪಲ್ಸ್ಗಳನ್ನು ಪ್ರಾಕ್ಟೀಸ್ ಮಾಡೋಣ, ಚೆನ್ನಾಗಿ ಅರ್ಥ ಆಗುತ್ತೆ. ಫಸ್ಟ್ ಎಕ್ಸಾಂಪಲ್ ನೋಡಿ, ಎಕ್ಸಾಮ್ ಬರ್ತಾ ಇದೆ, ಚೆನ್ನಾಗಿ ಓದು. ಎಕ್ಸಾಮ್ ಬರ್ತಾ ಇದೆ ಅಥವಾ ಬರುತ್ತಿದೆ, ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ನಾವು ಈ ರೀತಿಯೇ ಬಳಸ್ತೀವಿ. ಇದನ್ನು ಇಂಗ್ಲೀಷಲ್ಲಿ study well, exam is just around the corner ಅಂತ ಹೇಳ್ತೀವಿ. ಸ್ಟಡಿ ವೆಲ್, ಚೆನ್ನಾಗಿ ಓದು, exam is just around the corner, exam ಬರ್ತಾ ಇದೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ, ನನ್ನ ಹುಟ್ಟುಹಬ್ಬ ಬರ್ತಿದೆ, ಅಂದರೆ ಒಂದು 2-3 ದಿನದಲ್ಲಿ ಇದೆ ಅಂತ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? My birthday is just around the corner. My birthday is just around the corner. Next one, Holi ಹಬ್ಬ ಬರ್ತಿದೆ ಅಥವಾ ಬರುತ್ತಿದೆ. Holi festival is just around the corner. Holi festival is just around the corner. Next example, Deepavali ಹಬ್ಬ ಬರುತ್ತಿದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? Deepavali is just around the corner. Deepavali is just around the corner. Next example ನೋಡಿ, ಹೊಸ ವರ್ಷ ಬರುತ್ತಿದೆ. ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಕರೆಕ್ಷನ್ ಇದ್ದರೆ ನಾನು ಕಾಮೆಂಟಲ್ಲಿ ಕರೆಕ್ಷನ್ ಮಾಡಿ ತಿಳಿಸ್ತೀನಿ ಅಂತ. ವಿಡಿಯೋ ನಿಮಗೆ ಇಷ್ಟ ಆಯಿತಾ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you.